ಗೋಲ್ಡ್ ಗೋಲ್ಮಾಲ್ ನಟಿ ರನ್ಯಾ ಕುರಿತ ಸ್ಫೋಟಕ ಸುದ್ದಿ ಇದು. ರನ್ಯಾ ನಿರ್ದೇಶಕಿ ಆಗಿರುವಂತ ಕಂಪನಿಗೆ ಸರ್ಕಾರಿ ಜಮೀನನ್ನ ಕೊಡಲಾಗಿದೆ. ಗೋಲ್ಡ್ ಗೋಲ್ಮಾಲ್ನಲ್ಲಿ ಸಿಕ್ಕಾಕೊಂಡಿರುವಂತ ರನ್ಯಾ ಕುರಿತ ಸ್ಫೋಟಕ ಸುದ್ದಿಯೊಂದನ್ನು ನಿಮ್ಮ ಮುಂದೆ ಇಡ್ತಾ ಇದೀವಿ. ರನ್ಯಾ ನಿರ್ದೇಶಕಿ ಆಗಿರುವಂತ ಕಂಪನಿಗೆ ಸರ್ಕಾರಿ ಜಮೀನನ್ನ ಕೊಡಲಾಗಿದೆ. ಎಷ್ಟು ಗೊತ್ತಾ? 12 ಎಕರೆ, ಬರೋಬ್ಬರಿ 12 ಎಕರೆ ಜಮೀನನ್ನ ನೀಡಿರುವಂತದ್ದು KIADB, KC Roda India Private Limited ನಿರ್ದೇಶಕಿ ಆಗಿರುವಂತದ್ದು ranya rao. ಈ ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ 12 ಎಕರೆಯನ್ನ ಕೊಡಲಾಗಿದೆ. 2023ರಲ್ಲಿ KIADB ಇಂದ 12 ಎಕರೆ ಜಮೀನು ಮಂಜೂರು ಮಾಡಲಾಗಿದೆ. ತುಮಕೂರು ಜಿಲ್ಲೆಯ ಶಿರಾ ಬಳಿ ಇರುವಂತಹ ಕಂಪನಿ ಇದು. ರಾಜಕಾರಣಿಗಳ ಕೃಪೆಯಿಂದಲೇ ಭೂಮಿ ಮಂಜೂರಾಯ್ತಾ? ಈ ಆಯಾಮದಲ್ಲೂ ಕೂಡ CBI ತನಿಖೆಯನ್ನ ಮಾಡುವಂತ ಸಾಧ್ಯತೆ ಇದೆ. ರಾಜಕಾರಣಿಗಳ ಕೃಪೆ ಇಲ್ದಲೆ ಯಾವುದು ಕೂಡ ಆಗೋದಿಲ್ಲ. ಅದರಲ್ಲೂ ಸರ್ಕಾರಿ ಜಮೀನನ್ನ ಪಡ್ಕೊಳ್ಬೇಕು ಅಂದ್ರೆ ಅದೇನು ಸುಮ್ಮನೆ ತಮಾಷೆ ವಿಚಾರನ? ಯಾವ ರಾಜಕಾರಣಿ ಕೃಪೆ ಇದೆ ಅದು ಗೊತ್ತಾಗ್ಬೇಕೀಗ. ರಾಜಕಾರಣಿಗಳ ಕೃಪೆ ಹೌದು, ಆದ್ರೆ ಯಾವ ರಾಜಕಾರಣಿಯ ಕೃಪೆಯಿಂದ 12 ಎಕರೆ ಸಿಕ್ಕಿದೆ ಅದ್ರ ಬಗ್ಗೆ ತನಿಖೆ ಆಗ್ಬೇಕಾಗಿದೆ. CBI ಬೇರೆ ತನಿಖೆ ಮಾಡ್ತಾ ಇದ್ದಾರೆ, DRIನವ್ರು ಬೇರೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ ರಾಜಕಾರಣಿ ತಗ್ಲಾಕೊಳ್ತಾರೆ ಕಾದ್ ನೋಡ್ಬೇಕು. ಈಗಾಗಲೇ ಪ್ರಕರಣದ ತನಿಖೆಯನ್ನ ಮಾಡ್ತಾ ಇರುವಂತದ್ದು CBI. ಎಲ್ಲ ಆಂಗಲ್ನಲ್ಲೂ ಕೂಡ ತನಿಖೆಯನ್ನ ಮಾಡ್ತಾರೆ. ಯಾಕೆಂದ್ರೆ ಈ 12 ಎಕರೆ ಇದೆಯಲ್ಲ, ಇದು ಏನಾದ್ರೂ gold smuggling ವಿಚಾರಕ್ಕೆ ಸಂಬಂಧಪಟ್ಟಂತಾನೆ ಏನಾದ್ರೂ ಚೈನ್ ಲಿಂಕ್ ಇದೆಯಾ? gold smuggling ಮಾಡಿದಂತ ಕಾರಣಕ್ಕೋಸ್ಕರನೇ ಯಾರಾದ್ರೂ ಒಬ್ಬ ರಾಜಕಾರಣಿ ಆತನಿಗೆ ಸಿಕ್ಕಂತ ಲಾಭದ ವಿಚಾರದಲ್ಲಿ ಈಕೆಗೆ ಏನಾದ್ರೂ ಹೆಲ್ಪ್ ಮಾಡಿದ್ರ ಅನ್ನುವಂಥ ಪ್ರಶ್ನೆಗಳೆದ್ದೇಳ್ತವೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಸರ್ಕಾರಿ ಜಮೀನು ಅದು 12 ಎಕರೆ ಜಮೀನು ಬೇರೆ, ಏಕೆ ನಿರ್ದೇಶಕಿ ಆಗಿರುವಂತ ಒಂದು ಕಂಪ್ನಿಗೆ ಕೊಡ್ಲಾಗಿದೆಯಲ್ಲ, 2023ರಲ್ಲಿ ಕೊಡ್ಲಾಗಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಯಾರ ಪ್ರಭಾವ ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಮೋಸ್ಟ್ ಪ್ರಾಬಬ್ಲಿ CBI ತನಿಖೆ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಕೆಲವು ರಾಜಕಾರಣಿಗಳ ಬುಡಕ್ಕೂ ಕೂಡ ಹೋಗುವಂತ ಚಾನ್ಸಸ್ ಇದೆ ಅಂತ ಕಾಣಿಸುತ್ತೆ ಈ ಪ್ರಕರಣ.
ಖಂಡಿತ ಪೃಥ್ವಿ, ಯಾಕಂದ್ರೆ ಈಗಾಗಲೇ ಆಕೆಗೆ ಮಂಜೂರಾಗಿರುವಂತಹ 12 ಎಕರೆ ಜಮೀನು ಏನಿದೆ ಅದು 2023ರಲ್ಲಿ KIADB ಇಂದ ಕೂಡ ಈಗ ಮಂಜೂರು ಆಗಿದೆ ಅಂತ ಹೇಳಿ ಈಗ ಗೊತ್ತಾಗಿರೋದು. ಆ ಒಂದು ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಈಗ ಏನು ಆಕೆ ನಿರ್ದೇಶಕ ಆಗಿರುವಂತಹ ಕಂಪನಿ ಅದು, ಅದರಿಂದ ಈಗ ಆ ಒಂದು ಕಂಪನಿ ಸಂಬಂಧಪಟ್ಟಂತೆ ಕೂಡ ತನಿಖೆ ಆರಂಭ ಆಗುವಂತ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಆ ಒಂದು ಕಂಪನಿ ಶುರು ಮಾಡೋದಕ್ಕೆ ಆದಾಯ ಎಲ್ಲಿಂದ ಬಂತು ಮತ್ತೆ ಆ ಒಂದು ಜಮೀನನ್ನು ಯಾವ ರೀತಿ ಮಂಜೂರು ಮಾಡಿದ್ರು, ಅದರ ಹಿಂದೆ ಯಾರಾದ್ರೂ ಪ್ರಭಾವಿ ವ್ಯಕ್ತಿಗಳು ಅಥವಾ ರಾಜಕಾರಣಿಗಳು ಇರುವಂತ ಸಾಧ್ಯತೆ ಕೂಡ ಇದೆ. ಆ ಸಲುವಾಗಿ ಅದ್ರ ಬಗ್ಗೆ ಕೂಡ CBI ಆಗಲಿ ಅಥವಾ DRI ಅಧಿಕಾರಿಗಳೊಂದು ತನಿಖೆಯನ್ನ ನಡೆಸಿ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡುವಂತ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ 2000 ಆಕೆ ನಿರ್ದೇಶಕಿ ಆಗಿರುವಂತಹ ಒಂದು ಕಂಪನಿ ಏನಿದೆ ಅದು ತುಮಕೂರಿನ ಶಿರಾ ಬಳಿ ಇರುವಂತಹ ಕಂಪನಿ ಅದು, ಅದಕ್ಕೆ ಆಕೆ ನಿರ್ದೇಶಕಿ ಆಗಿರ್ತಾಳೆ. ನಂತರ 2023ರಲ್ಲಿ ಅದಕ್ಕೆ ಸುಮಾರು 12 ಎಕರೆ ಸರ್ಕಾರಿ ಜಮೀನು ಕೂಡ ಮಂಜೂರಾಗುತ್ತೆ. ಯಾವ ಉದ್ದೇಶಕ್ಕೋಸ್ಕರ ಈ ಒಂದು ಜಮೀನು ಮಂಜೂರಾಗಿತ್ತು ಮತ್ತೆ ಅದನ್ನ ಜಮೀನು ಮಂಜೂರು ಮಾಡುವಂತ ಸಂದರ್ಭದಲ್ಲಿ ಏನಾದರೂ ಪ್ರಭಾವವನ್ನು ಬಳಸ್ಕೊಂಡಿದ್ರ ಅಥವಾ ಯಾರಾದ್ರೂ ಬೆನ್ನೆಲುಬಾಗಿ ನಿಂತಿದ್ರ ಅನ್ನೊಂದು ಏನು ಅನುಮಾನ ಕೂಡ ಉಂಟಾಗುತ್ತೆ. ಆ ಸಲುವಾಗಿ ಮತ್ತೆ ಆ ಒಂದು ಏನು ಜಮೀನು ಮಂಜೂರು ಮಾಡೋದಕ್ಕೆ ಏನಾದರೂ ಪ್ರಭಾವವನ್ನು ಬಳಸ್ಕೊಂಡು ಈ ರೀತಿ ಏನು ಸರ್ಕಾರದಿಂದ ಒಂದು ಒತ್ತಡ ಏರುವಂತ ಸಾಧ್ಯತೆ ಕೂಡ ಇರುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಈಗ DRI ಅಧಿಕಾರಿಗಳು ಅದ್ರ ಬಗ್ಗೆ ಕೂಡ ಒಂದು ತನಿಖೆಯನ್ನು ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ಏನು gold smuggling ಪ್ರಕರಣದಲ್ಲಿ ಆಕೆಯನ್ನ ಬಂಧಿಸಿ ಒಂದು ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈಗ ಒಂದು ಸರ್ಕಾರದ ಜಮೀನು ಮಂಜೂರಾಗಿರೋದ್ರಿಂದ ಅದರ ಹಿಂದೆ ಇರುವಂತಹ ಒಂದು ಕೈವಾಡ ಮತ್ತೆ ಬೇರೆ ಬೇರೆ ಒಂದು ಆಯಾಮಗಳಲ್ಲಿ ಪೊಲೀಸರು ಮತ್ತೆ ಏನು DRI ಅಧಿಕಾರಿಗಳು ಮತ್ತೆ CBI ತಂಡ ಒಂದು ತನಿಖೆ ಮಾಡುವಂತ ಸಾಧ್ಯತೆ ಇದೆ. ಪೃಥ್ವಿ.